Hi, hello, welcome back to my mini vlog. So ನಂದು ಡೈಲಿ ರೊಟೀನ್, ಬೆಳಿಗ್ಗೆ ಎದ್ದು ನನ್ನ ಮಗಳಿಗೆ ತಿನ್ಸೋದಕ್ಕೆ ಶುರು ಮಾಡಿದೆ ಅಂದರೆ ನನ್ನ ಕೆಲಸ ಎಲ್ಲ ಮುಗಿಯೋ ಅಷ್ಟೊತ್ತಿಗೆ ಮಧ್ಯಾಹ್ನ 1 ಗಂಟೆ ಆಗಿಬಿಡುತ್ತೆ. ಅಷ್ಟೊತ್ತಿಗೆ ನಾನು ಕೂಡ ಟಿಫನ್ ಮಾಡಿ, ನನ್ನ ನಾದಿನಿಗೆ ರಜಾ ಇತ್ತು ಅಂದ್ಬಿಟ್ಟು ಮನೆಗೆ ಬಂದಿದ್ಲು. ಅವಳು ಸ್ವಲ್ಪ ಹೆಲ್ಪ್ ಮಾಡ್ತಿದ್ಲು. ಆಮೇಲೆ ಗುಡ್ಡುನ ಮಲಗಿಸ್ಬಿಟ್ಟು ನಾನು ಕೂತ್ಕೊಂಡೆ. ಅಷ್ಟೊತ್ತಿಗೆ ಹೇಮಂತ್ ಅವ್ರು ಬಂದು ರೆಡಿ ಆಗೋ, ಆಚೆ ಹೋಗೋಣ ಅಂತ ಹೇಳಿದ್ರು.
ಈ ಡ್ರೆಸ್ನ ಸೆಲೆಕ್ಟ್ ಮಾಡ್ಕೊಂಡು ನೆಕ್ಸ್ಟ್ ಮೇಕಪ್ ಮಾಡ್ಕೊಳ್ಳೋಣ ಅನ್ಕೊಂಡು ಹೋದೆ. ಸೊ ಆಲ್ಮೋಸ್ಟ್ ಕೊರಿಯನ್ಸ್ ಮೇಕಪ್ಪು, ಕೊರಿಯನ್ ಸ್ಕಿನ್ ಕೇರ್ನ ನಮ್ಮ ಕೈಲಂತೂ ಮಾಡ್ಕೊಳ್ಳೋಕ್ಕಾಗಲ್ಲ. ಆದರೂ ಕೂಡ ಕೊರಿಯನ್ಸ್ ಥರನೇ ಕಾಣಿಸೋ ಥರ ಮೇಕಪ್ನ ಮಾಡ್ಕೋಬೋದು. ಅದು ಜಸ್ಟ್ ಟೂ ಪ್ರಾಡಕ್ಟ್ಸಿಂದ. ಹೇಗೆ ಅಂತ ಕೇಳ್ತೀರಾ? ಫಸ್ಟ್ ನಾನಿಲ್ಲಿ ಫೇಸಸ್ ಕೆನಡಾ ಅವರ ರೋಸ್ ಗೋಲ್ಡ್ ಸ್ಟ್ರೋಬ್ ಕ್ರೀಮ್ನ ಫೇಸ್ಗೆ ಹಾಕೊಳ್ತಾ ಇದ್ದೀನಿ. ಇದರಲ್ಲಿ ಶಿಯಾ ಬಟರ್ ಇದೆ. ಹಾಗೆ ಇದು ನಮ್ಮ ಫೇಸ್ನ ಮಾಯ್ಶ್ಚರೈಸ್ ಆಗಿ ಮಾಡುತ್ತೆ, ಹಾಗೆ ಹೈಡ್ರೇಟ್ ಆಗಿ ಸ್ಕಿನ್ನ ಇಡುತ್ತೆ. ನೆಕ್ಸ್ಟು ಇದು ಹಚ್ಕೊಂಡ ತಕ್ಷಣನೇ ನಮಗೆ ಅಲ್ಲಿ ಒಂದು ಇನ್ಸ್ಟೆಂಟ್ ಗ್ಲೋ ಮತ್ತು ಹಾಗೆ ಒಂದು ಗ್ಲಾಸಿ ಲುಕ್ನ ಕೂಡ ನಮಗೆ ಕೊಡುತ್ತೆ. ನೆಕ್ಸ್ಟ್ ನಾನಿಲ್ಲಿ ಫೇಸಸ್ ಕೆನಡಾ ಅವರ ಕಾಂಫಿ ವಾವ್ ಮ್ಯಾಟ್ ಲಿಪ್ಸ್ಟಿಕ್ನ ಅಪ್ಲೈ ಮಾಡ್ತಿದ್ದೀನಿ. ಇದು ಬಂದು ಲಾಂಗ್ ಲಾಸ್ಟಿಂಗ್, ಟ್ರಾನ್ಸ್ಫರ್ ಪ್ರೂಫ್, ಹಾಗೆ ಲೈಟ್ ವೆಯ್ಟ್ ಕೂಡ ಇರುತ್ತೆ. ಇದನ್ನ ಲಿಪ್ಸ್ಗೆ ಅಷ್ಟೇ ಅಲ್ದಿರ I shadow ಮತ್ತು ಬ್ಲಷ್ ಆಗಿ ಕೂಡ ಯೂಸ್ ಮಾಡ್ತೀನಿ. ನೀವು ಕೂಡ ಯೂಸ್ ಮಾಡ್ಬೋದು. ನಿಮಗೂ ಕೂಡ ಈ ಬ್ಯೂಟಿ ಪ್ರಾಡಕ್ಟ್ಸ್ ಬೇಕು ಅಂತ ಅಂದರೆ ನೈಕಾ, ಪರ್ಪಲ್ ಆಪ್, ಅಮೆಝಾನ್, ಮಿಂತ್ರಾ, ಫ್ಲಿಪ್ಕಾರ್ಟ್ ಯಾವುದ್ರಲ್ಲಾದ್ರೂ ಕೂಡ ನೀವು ಬೈ ಮಾಡ್ಬೋದು. ಈಗಲೇ ಹೋಗಿ ಬೈ ಮಾಡಿ. Thank you, I love you, bye.